ಕಾಮವ ಜಾಯ್ಲ ಉಸಿರ ಜಾಯ್ಲ, ಕಾಮವ ಜಾಯ್ಲ ಉಸಿರ ಜಾಯ್ಲ, ಬಗತೈ ರಿಕ್ಷಾವಲ, वाट माझी बघतै रिक्षावाला, बघतै रिक्षावाला, वाट माझी बघतै रिक्षावाला. कामावर जायला उशीर झाला, कामावर जायला उशीर जायला, बघतै रिक्षावाला, वाट माझी बघतै रिक्षावाला, बघतै रिक्षावाला, वाट माझी बघतै रिक्षावाला. ಬಂದ್ರ ಮಾವನ ಬುಲೆಟ್ ಗಾಡಿ, ಗಾಡಿ ಪಟ್ಟೆ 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 ಪಟ್ಟೆ, ಗಾಡಿ ಪಟ್ಟೆ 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 ಪಟ ಪಟ. ಕಾಲೇಜು ಹುಡುಗರು ಪಿಟಿ ಪಿಟಿ ನೋಡ್ತಾವ ಮಾಡೋದ. ಮಾವ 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 ನನ್ನ ಮಾವ ಮಾವ ನನ್ನ ಮಾವ. ಯವ್ವ ಸಾಕಾಗ ಬಿಡ್ತ್ರಿ. 3 ಸೇರು ಮೊಸರು ಮಾರ್ದಾಗ 3 ತಾಸಿನ ಹೊತ್ತಾತ್ ನೋಡ್ರಿ. ಮೂಳುಗಳು ಹಳೆ ಮೂಳುಗಳು ಅಲ್ರಿ. ನಿನಗಲ್ಲಿ ಅಣ್ಣ ಆ ಮೂಳುಗ ಮೊಸರು ತಗೊಳ್ಳೋ ಮೂಳುಗಳು ನಮ್ಮ ಒಳಗ ಅದಾವ ಯಪ್ಪ. 50 ರೂಪಾಯಿ ಮೊಸರು ತಗೊಂತಾವು, ವಾಪಸ್ ರೊಕ್ಕನ ಕೊಡೋದಿಲ್ಲ. ಏನ್ ರೊಕ್ಕ ಕೇಳಕತ್ ಕೂಡ್ಲೇನ, ಸೂಸಿ ನಿನ್ನ ಮೊಸರು ಎಷ್ಟು ರುಚಿ ಐತಿ, ಸೂಸಿ ನಿನ್ನ ಮೊಸರು ಎಷ್ಟು ಸಿಹಿ ಐತಿ ಅಂತಾರ. ಅದ ರೊಕ್ಕ ಬ್ಯಾಡ ಅಂದ ಕೂಡ್ಲೇನ, ಏಯ್ ನಿನ್ನ ಮೊಸರನಾಗ ಎಷ್ಟು ಉಸುರು ಹುಳಿ ಐತದೆ, ಏನ್ ನಿನ್ನ ಮೊಸರದು ಅಷ್ಟು ನೀರ ಅಂತ ನನಗಾಕ ಪ್ರಶ್ನೆ ಹಾಕ್ತಾರ. ಇಂಥದ್ರಾಗ ಈ ಅನುಕೂಲ ನಮ್ಮ ಮೊಸರು ಗಡಿಗೆ 5 ರೂಪಾಯಿ ಗಡಿಗೆ ಒಯ್ದು 8 ದಿವಸದ ಹೊತ್ತಾತು, ಇನ್ನೂ ತಂದು ಕೊಡವಲ್ಲ. ನಾನು ಮಗಳು ಬಿಡಂಗಿಲ್ಲ ಇವತ್ತು. ಆ ಮೊಸರಿನ ಗಡಿಗೆ ಕೇಳಕಂತಾನ ಬಂದೀನಿ, ಇವತ್ತು ಬಿಡಂಗಿಲ್ಲ. ಬರಕತ್ತಾರ, ಬರ್ಲಿ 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 ಬರ್ಲಿ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರಿ ಚೆಲುವೆ ರಾಜಕುಮಾರಿ, ಚೆಲುವೆ ರಾಜಕುಮಾರಿ. ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರಿ ಚೆಲುವೆ ರಾಜಕುಮಾರಿ, ಚೆಲುವೆ ರಾಜಕುಮಾರಿ. ಮತ್ತೇನು ಸೂಸಿ, ಮೊಸರು ಮಾಡೋದೆಲ್ಲ ಮುಗಿತೇನು?
ಎಲ್ಲಾ ಕಡೆ ಮುಗ್ದೈತಿ, ನಿನ್ನ ಹತ್ರ ಸ್ವಲ್ಪ ಉಳದೈತಿ.
ನನ್ನ ಹತ್ರ ನಿಂದೆ ಉಳ್ದತ್ತಲ್ಲ.
ಯಾಕ ಮರ್ತೇ ನನ್ನ ಮೊಸರಿನ ಗಡಿಗಿನ?
ಹೌದಲ್ಲ, ಈಗ ಒಂದು 15-20 ದಿವಸ ಆತು ನಿಂದು ನನ್ನ ಹತ್ರ ಉಳ್ಕೊಂಡೈತಿ
ಏಯ್, ಏನ ಯಾಕಂದ ಯಾಕ ಅದನ್ನ ತಿರುಗಿ ಕೊಡ್ಬೇಕನ್ನೋದಿಲ್ಲೇನ?
ಮೊಸರು ಗಡಿಗೆ. ಅಲ್ಲೇ ಬರ್ತೇನೆ ತಗ. ಅಲ್ಲದೆ ಊರಾಗ ಎಲ್ಲರಿಗೂ ಚಲೋ ಚಲೋ ಗಡಿಗೆ, ಚಲೋ ಚಲೋ ಗಡಿಗೆ, ಚಲೋ ಚಲೋ ಗಡಿಗೆ ಆರಾಡಿಸಿ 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 ಕೊಡ್ತೀರಿ. ನನಗಂದ್ರ ಅಂತ ಗಪ್ಪು ಗಡಿಗೆ ಯಾಕೆ ಕೊಡ್ತೀವೋ ಯಪ್ಪ?
ಯಾಕೆ ಏನಾಗಿತ್ತು?
ಏನಾಗಿತ್ತ, ಗಪ್ಪು ನಾರ್ತಿತ್ತು ಲೇ. ಅದನ್ನ ಒಳ ಕೈ ಹಾಕಿ ಕೈಯಾಡಿಸಿದ್ರೆ ತೊಳಿತೀರಿ ಇಲ್ಲೋ? ಅಲ್ಲ, ಒಳ ಕೈ ಹಾಕಿ ಕೈಯಾಡಿಸಿ ತೊಳೆದಿದ್ರೆ ಎಷ್ಟು ಹೋತು, ಆ ಮ್ಯಾಗ ಕಂಠಕ್ಕೆ ಹತ್ತಿದ್ದರ ತೊಳಿತಿರಲ್ಲೋ ಯಪ್ಪ.
ನೋಡ ಅನುಕೂಲ, ಗಡಿಗೆ ಹೊತ್ತು ಮೊಸರು ಮಾಡ್ತೀವಿ ಅಂದ್ಮೇಲೆ ಗಡಿಗೆ ತೊಳಿಲಾರ್ದಿರ್ತೀವಿ ಏನು? ದಿವ್ಸಕ್ಕ 3 ಸಲ ಒಳಗ ಕೈ ಹಾಕಿ ಅಳಿಗ್ಯಾಡ್ಸಿ ತೊಳಿತೀವಿ.
ಅಳಗಾಡ್ಸಿ ತೊಳಿತೀರಿ. ನಾ ಸುಳ್ಳು ಹೇಳಿದ್ರೆ ಹೋಗಿ ನಮ್ಮ ಸಾವುಕಾರ ಕೇಳು. ನೀ ಕೊಟ್ಟ ಗಡಿಗೆ ತಗೊಂಡೋಗಿ ನಮ್ಮ ಸಾವುಕಾರ ಮುಂದಿಟ್ಟೆ. ನಮ್ಮ ಸಾವುಕಾರ ಹಿಂಗ ಬಗ್ಗೆ ನೋಡಿದವ್ರ ಎದ್ದು ನಿಂತು ಸೊಳ್ಳೆ ಹೊಡ್ತಾ ಹೊಡೆದು ಬಿಟ್ಟು ನನಗ.
ಯಾರಿಗೆ? ಯಾಕ?
ನಾ ಕೇಳಿದೆ ಅವ್ರನ್ನ, ಯಾಕೆ ಸಾವುಕಾರ ನನಗೆ ಕುಡಿತೀರಿ ನೀವು ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಅಲ್ಲೋ ಬೇವರಿಸಿ ನನ್ನ ಮಗನ, ಅಲ್ಲೋ ನಾಲಾಯಕ ನನ್ನ ಮಗನ, ಅಲ್ಲಲೇ ಕಚಡ ನನ್ನ ಮಗನ, ಇಂಥ ಗಬ್ಬು ಕಡೆಗೆ ಮೊಸರು ತಂದು ಬಿಟ್ರೆ ನಾವು ಹೆಂಗಪ್ಪ ಊಟ ಮಾಡೋದು? ಚಲೋ ಗಡಿಗೆ ಮೊಸರು ತರಕ್ ನಿನಗೆ ಬ್ಯಾನ್ಯ, ನಿಮ್ಮ ಅವನು ನಿನಗೆ ಬ್ಯಾನ್ಯ. ನಮ್ಮ ಸಾವುಕಾರ ನನಗೆ ಬೈತಿದ್ರು. ಅದಕ್ಕೆ ನಾ ಎಂದೆ, ನೋಡ್ರಿ ಸಾವುಕಾರ, ಈ ಗಡಿಗೆ ನಾ ಉದ್ರಿ ತಗೊಂಬಂದೀನಿ.
ಏನಂತೀಯ?
ಉದ್ರಿ ಅಂದಾಗ ಇಂಥ ಗಡಿಗೆನ ಸಿಗ್ತಾವು, ಇನ್ನು ರೊಕ್ಕ ಕೊಟ್ರೆ ಇಂಥ ಚಲೋ ಗಡಿಗೆ ಸಿಗ್ತಾವು.
ನೋಡ ಅನುಕೂಲ, ನೀ ರೊಕ್ಕ ಕೊಡ್ದ ಒಂದ್ ಸ್ವಲ್ಪ ದಿನ ತಡ ಆದ್ರೂ ಚಿಂತಿಲ್ಲ, ಆದ್ರೆ ನಮ್ಮ ಗಡಿಗಿನ ಮಾತ್ರ ಮೊಸರು ಐತಲ್ಲ, ಗಡಿಗೆ ಮೊಸರಿನ ಗಡಿಗೆ, ಅದ್ರ ಮಾತ್ರ ದೌಡ್ ತಂದು ಕೊಟ್ಟು ಬಿಡು. ಯಾಕಂದ್ರೆ ನಮ್ಮ ವ್ಯಾಪಾರಕ್ಕೆ ಬಾಳ
ನಿನ್ನ ವ್ಯಾಪಾರಕ್ಕೆ ಹರ್ಕಾತ ತಗೊಂಡು ನಾ ಏನು ಮಾಡ್ಲಿ? ಕೊಡ್ತೇನೆ ತಗೋ. ಅದೇನು ಹೊಸ ಗಡಿಗೆ, ಶಿವ ಶಿವ, ಅದ್ರಾಗ ಎಷ್ಟು ಜನ ಕೈ ಹಾಕಿ ಉಂಡಾರೋ ಶಿವ, ಎಷ್ಟು ಜನ ಕೈಯಾಡಿಸ್ಯಾರೋ, ನೊಣ ಕುಂತ ನೊಣ ಹೇಳ್ತಾವ.
ಎಷ್ಟು ಶೀಲ ಮಾಡ ಸರ್ದಾರ, ಮೊದಲ ತಿಳಿಲಿಲ್ಲ ನನ್ನ ಗಡಿಗೆ ಒಯ್ಬೇಕು ಒಯ್ಬಾರ್ದು ಅಂತ ಹೇಳಿ.
ನೋಡು ಸೂಸಿ, ಗಡಿಗೆ ಚಲೋ ಇತ್ತು ಅಂದ್ರೆ ನಾನು ಒಬ್ಬನ ಯಾಕೆ ಹಾದಿ ಬೀದಿಯಾಗ ಹೋಗೋ ಮುದುಕ ಸಹಿತ ಗೋಣ ಹಾಕ್ತಾನ. ಈ ಗಡಿಗೆ ನನಗ ಇರ್ಲಿ.
ಹಂಗ್ಯಾಕದ ನೋಡ, ಕೊಟ್ರ ಕೊಡ, ಬಿಟ್ರ ಬಿಡು. ನಾನಂತ ಹೆಚ್ಚಿಗೆ ಕೇಳಂಗಿಲ್ಲ. ನಾ ಎಲ್ಲಿ ತಗೋಬೇಕ ಅಲ್ಲಿ ತಗೊಂತೀನಿ. ಅಪ್ಪರ ಮನೆಗೆ ಹೋಗಿ ನಾನು ಗಡಿಗೆ ತಗೊಂಡ್ ಬರ್ತೀನಿ.
ನೀ ಬಿಟ್ರು ನಾ ಬಿಡ್ಬೇಕಲ್ಲ.
ಏನ್ ಮಾಡ್ತಿ?
ಹೋಗಿ ನಿಮ್ಮ ಅಪ್ಪ ಹೇಳ್ತೇನೆ, ನೋಡಪ್ಪ ಕಂಟಪ್ಪ, ಈಗ ಒಂದು 15-20 ದಿವಸ ಆತು, ನಿನ್ನ ಮಗಳ ಗಡಿ ನನ್ನ ಹತ್ರ ಇದೆ.
ಏನಂತ ಹಂಗ ಹೇಳ್ತೀಯ? ಅಷ್ಟ್ ಹೇಳ, ಹಾಕಿ ಒತ್ತ ಒದಿತಾನ ಒದರ್ಕೊಂಡ್ ಬರ್ತೀಯ ಅಂತ.
ಇರ್ಲಿ ಬಿಡು, ಹೆಣ್ಣು ಕೊಟ್ಟ ಮಾವ ಬಾಳಿಗೆ ಕಣ್ಣು ಕೊಟ್ಟ ದೇವ್ರಂತ. ಅಲ್ಲ, ಯಾಕೋ ಇವತ್ತು ನಿನ್ ನೋಡಿ ನನಗೆ ಹುರು ಹುರು ಬರ್ಲಾಕತೈತಿ. ಹೊಗೆ ಒಂದ.
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ, ಏನು ಚಂದ ನರತವ ಕೂದಲ. ನಾ ಬರುತ್ತೇನೆಂದರ ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ.
ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರದವ ಕೂದಲ. ನಾ ಬರತೇನಂದರ ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ. ಕೆಂಪಾನ ಎಣ್ಣೀಕಿ ಕಪ್ಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಗಿ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರದವ ಕೂದಲ, ಏನು ಚಂದ ನರದವ ಕೂದಲ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕತ್ತಾಳ ಈ ಚೋರಿ. ಹೆಚ್ಚಿ ಕಟ್ಟಕೊಂಡ ಹೆಚ್ಚಿ ಇಡತಾಳ ನೆಲ ಅನ್ನುವಂಗ ಸೋಸ್ವಾರಿ. ಪರಿವಾರ ಮಾಡ್ತಾಳ ಭರ್ಜೇರಿ, ಗುಣದಾಗ ಕೊಟ್ಟ ಬಂಗಾರರಿ. ಬಂಗಾರ ವರ್ಣ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಗತ್ತ ನೋಡಿದರ, ಗತ್ತ ನೋಡಿದರ ಮುತ್ತಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ? ನಿನ್ನ ಗತ್ತ ನೋಡಿದರ ಮುತ್ತಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ? ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ?
ರಪ್ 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 ಮಳೆ ಬಂದು ಗಪ್ಪು ನಿಂತಂಗ ಆತ್ ನೋಡು ಸುಸಿ.
ಹಾ.
ನಡೆ.
ಯವ್ವ ಮಗ.
ಮಾತಾಡ ಗೊಬ್ರು, ಹಳೆ ಗೊಬ್ರು ಮಾತಾಡ.
ಏನು
ಇಷ್ಟೊತ್ತರ ಜಿಗರ್ ಜಿಗರ್ ಮಾತಾಡಕತ್ತಿದ್ದಿ, ಮಾತಾಡ ಈಗ.
ನಾವು ಇತ್ತಿತ್ತಲಾಗ ಗಂಡ್ಮಕ್ಳು ಕೂಡ ಮಾತಾಡೋದು ಬಿಟ್ಟು ಬಿಟ್ಟು ಏನಿದ್ರು ಬರೀ ಹುಡುಗರ ಕೂಡ ಮಾತಾಡೋದು.
ಹೌದಾ?
ಇನ್ನೇ ಬೇಕಾದ್ರೆ ನೀ ಬಾ, ನಮ್ಮ ಸಾವುಕಾರ ತೋಟದ ಮನೆ ಕರ್ಕೊಂಡು ಹೋಗಿ ಪಂಪ್ಸೆಟ್ ರೂಮ್ನಾಗ ಬೆಳ್ಳು ಬೆಳತನ ಲೈಟ್ ಹಾಕಿ ಮಾತಾಡ್ತೀನಿ.
ಹ್ಞೂ ಬಂದ್ರ ಲೈಟ್ ವಾತಂದ್ರ
ಏ ಮ್ಯಾಣಬತ್ತಿ ಹಚ್ತೀನಿ,
ಮ್ಯಾಣವತ್ತಿ ಗಾಳಿ ಗಪ್ಪ ಆತಂದ್ರ,
ಗ್ಯಾಸ್ ಹಚ್ತೀನಿ,
ಗ್ಯಾಸ್ ಖಾಲಿ ಆತಂದ್ರ.
ಅಲ್ಲಿ ಇಬ್ರು ಕತ್ತಲ್ದಾಗ ಕೂತು ಗುಚ್ಚು ಗುಚ್ಚು ಗುಚ್ಚು.
ಯಾರ ನನ್ನ ಮಗಳ ಸೋಸವನ ಬಿಟ್ಟೋ ನಿನ್ನವನು ಪೂರಾ ದಾರಿ ಬಿಟ್ಟಿ.
ಹೌದಪ್ಪ, ಇಲ್ಲೇ ಅದೇನಪ್ಪ.
ಇಲ್ಲೇ ಅದೇನಪ್ಪ ನೀನು ಜಾತ್ರೆ ಗದ್ದಲ ಅವನ್ರ ತಿಳ್ಕೊಂಡು ಹೋದಂದ್ರೆ ಹೊಯ್ಕೊಂತ ಕುಂದಿರ್ಬೇಕಾದೈತಿ.
ನನಗೆ ಮತ್ತೆ ಇಲ್ಲೇ ತಂದು ಬಿಡ್ತಾರ ಇವರೆಲ್ಲರೂ.
ಏ ನಿನ್ನ ಅವನು ನೋಡ ಅಂಗಿ ಹಾಕ್ಯಾಳ ಎಂತಾದ ನಿಮ್ಮವ್ರು ಜೋರು ಗಾಳಿ ಬೀಸಿದ್ರ ಅಂಗಿ ಕೊಡಿ ಹೇಳ್ತೇನೆ ಹಂಗಿಲ್ಲನ. ಏ ನಿನ್ನ ಅವನ
ಯಪ್ಪ ಹಾರಂಗಿಲ್ಲ, ಗಟ್ಟಿ ಕುಂತದ ಅಂಟ್ಕೊಂಡು ತಂಪಿಗೆ ಮೈ ಹಿಡ್ದತಿ.
ಹಾಕಟ್ಕೊಂಡು ಓ ನಿನ್ನ ಅವನ ನಿನ್ನ ಗಡಿಗ್ಯಾಗ ಮೂರು ಜನ ಮೊಸರು ಹಂಗ ಯಾವ ಮನೆಗೆ ಹೋಗ್ತೀಯೋ ಯಾವ ಮನೆಗೆ ಬರ್ತೀಯೋ ಹಂಗ ಪಿರಿ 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 ತಿರುಗ್ತದಿ.
ಯಪ್ಪ
ಎಲ್ಲಿ ಹಾಕಿದಿ ಎಲ್ಲಿ ಬರ್ತೀದಿ ನಿನ್ನ ಅಂತ ಸಿಗವಲ್ದು ನನಗ.
ಅಲ್ಲಪ್ಪ, ನಾವು ಸ್ವಲ್ಪ ಮನೆ ಕಾಣ್ಲಿಲ್ಲ ಅಂದ್ರೆ ಕಡೆ ಹೋಗ್ಕೊಂಡು ಎಮ್ಮಿ ಹುಡ್ಕಾಡ್ಕೊಂಡು ಬಂದಂಗ್ ಬರ್ತೀಯಲ್ಲ. ನಾ ಏನ ಸಣ್ಣ ಹಾಕೆ ಪುಟ್ಟ ಹಾಕೆ ಮನೆ ದಾರಿ ತಿಳಿಯಂಗಿಲ್ಲ. ಬಿಟ್ಟು ನಿಮ್ಮ ನೀ ಪೂರಾ ದಾರಿ ಬಿಟ್ಟಿ.
ಯವ್ವ ಮಗಳ ಸೋಸ,
ಯಾಕ ಯಪ್ಪ ಕೂಸ?
ನೀನು ನನ್ನ ದೃಷ್ಟಿ ಒಳಗ ಇನ್ನೂ ಕೂಸವ್ವ. ನೀನು ನನ್ನ ಕೈಯನ್ನು ಬಿಸಿಯಲ್ಲಿ ಒಟ್ಟಿದ್ದಂಗ ಯಾವ್ದಾರ ಒಂದು ಉಡಾಳ ಮಂಗೆ ಬಂದು ಬಡ್ಕೊಂಡು ಎದ್ದು ಹೋತಂದ್ರ ಈ ನಿಮ್ಮಪ್ಪ ವಾಲಿ ಕಳ್ಕೊಂಡು ಪ್ಯಾಲಿ ಹೆಂಗ ಕೈಯಾಜಿಗೆ ಅಂತ ಕುಂದಿರ್ಬೇಕಾಗತ್ತ. ಅದಕ್ಕೆ ನಾನು ನಿನ್ನ ಹಿಂದ ಮುಂದ ಮುಂದ ಹಿಂದ ಹಿಂದ ಮುಂದ ಮುಂದ ಹಿಂದ ಕಾಯಕತ್ತೇನಿ.
ಯಪ್ಪ ನನ್ನ ಕಾಯ್ತಿಯಲ್ಲ, ನನ್ನ ತಲೆ ಒಂದು ಬಂತಪ್ಪ ಸಿಕ್ತು.
ಅಲ್ಲೇ ಕುಕ್ಕದನ ನಿನ್ನವನ ಏನ್ ಹಂಗ ಬಿಡಬಾರ್ದು.
ಏ ಏನಲ್ಲಪ್ಪ ಇಲ್ಲಪ್ಪ,
7 ಹಾಸಿಗೆ ಅಡ್ಡಾಡ್ತಾವಂತವು
ಅಲ್ಲಿವರೆಗೂ ಬಿಡಂಗಿಲ್ಲಪ್ಪ ನಾನು.
ಕುಕ್ಕಿ ಬಿಡೋದನ.
ಅದ ಏನಲ್ಲಪ್ಪ, ನನ್ನ ತಲೆಯಾಗ ವಿಚಾರ ಬಂತು ಅಂದೆ.
ನಾವು ಕರ್ನಾಟಕದಾಗ ಎಷ್ಟು ಕೋಟಿ ಜನ ಐತಿ, ಆ ಒಬ್ಬರು ತಲೆಯಾಗನ ಅಂತ ವಿಚಾರ ಬಂದಿಲ್ಲ. ನಿನ್ನ ತಲೆಯಾಗ ವಿಚಾರ ಬಂದತ್ತಂದ್ರ ಏನ ಹೆಬ್ಬಲಘಾಟ ಐತಿ.
ಯಪ್ಪ ಹೇಳಪ್ಪ ನೋಡ, ಇಷ್ಟು ವರ್ಷ ಆತು ನಮ್ಮವ್ ಸತ್ತು ಹೋಗಿ.
ಏನು ಅದು? ಯವ್ವಾ, ನಿಮ್ಮ ಅವ್ವನ ಸುದ್ದಿ ತೆಗಿಬೇಡವ.
ನಿಮ್ಮ ಅವ್ವನ್ನ ಲವ್ ಲವ್ ಮಾಡೋ ಮುಂದ, ನಿಮ್ಮ ಅವ್ವನ್ನ ಲವ್ ಲವ್ ಮಾಡೋ ಮುಂದ,
ಆ ಲವ್ ಲವ್ ಆದ ಲವ್ ಅಂತ ಅಷ್ಟ ಒಂದ ಸಲ ಅಂದ್ರ
ಏ ನಮಗೆ ಎರಡೆರಡು ಸಲ ಅಂದ್ರೆ ಮಜಾ ಬರೋದು.
ಎರಡು ಸಲ ಬಡ್ದಾಗ ನೀನು ಸಮಾಧಾನ ಆಕತಿ.
ಲವ್ ಲವ್ ಮಾಡೋ ಮುಂದೆ ನಿಮ್ಮವ್ವ ಒಂದು ಹಾಡು ಹೇಳಕ್ಕೆವ.
ಯಾವ್ದಪ್ಪ?
ನಾನು ದೂರ ದೂರ ಅಡ್ಡಾಡೋ ಮಗ, ನಂದೊಂದು ಪಾಲಿಸಿ ಐತಿ,
ಯಾವ್ದದು? ಏನದು?
ಎಲ್ಲರೂ ನೆನಪಿಟ್ಟುಕೊರಿ. ಹೆಣ್ಣು ನಮ್ಮನ್ನು ಬೆನ್ನತ್ತಬೇಕು, ನಾವು ಹೆಣ್ಣು ಬೆನ್ನತ್ತಬಾರ್ದು. ಹಂಗ ನಿಮ್ಮವ್ವ ನನ್ನ ಬೆನ್ನತ್ತಿಗೆ ಬಂದ್ಲು.
ಹ್ಞೂ.
ನಾ ಒಲ್ಲೆ ಒಲ್ಲೆ ಅಂತ ಆಕಿ ಬಿಡೋದಿಲ್ಲ ಅಂತ ಸಾಯ್ತೀನಿ ಊರ್ಲಕ್ಕಿ ಅಂತ ನೀ ಹೆದರ್ಸಕತ್ತಿ ಬಿಟ್ಲು.
ಹೌದು.
ಏ ಮರ, ನನಗೆ ಯಾಕೆ ಗಂಟು ಬಿದ್ದಿ, ಮತ್ತೆಲ್ಲರೂ ನೋಡಿಕೆ ಅಂತ ಅಂದ್ರೆ ಕೇಳುವಲ್ಲು.